ಏನ್ರಿ ಮೀಡಿಯಾ, ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡುವಂತ ಮಾಧ್ಯಮಗಳು, ಕೆಲವೊಂದು ಮಾಧ್ಯಮಗಳು. ಎಲ್ಲದಕ್ಕಿಂತ ಮುಖ್ಯವಾಗಿ Darshan ಅಭಿಮಾನಿಗಳೇ, Darshan ಅವ್ರು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಹೇಳಿ ಕಾದಿ ಕುತ್ಕೊಳ್ಳೋದೇನು ಬೇಡ. ತನಿಖೆ ನಡೀತಾ ಇದೆ, ಆರ್ಗ್ಯುಮೆಂಟ್ಸ್ ನಡೀತಾ ಇದೆ ಕೋರ್ಟಲ್ಲಿ. ಖಂಡಿತವಾಗ್ಲೂ ಈ ತಿಂಗಳು ಎಂಡಲ್ಲಿ ಇಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಬಂದೇ ಬರ್ತಾರೆ. ಇದೆರಡು ಮಾತ್ರ ಅಶ್ಯೂರೆನ್ಸ್ ಕೊಡೋದಕ್ಕೆ ಸಾಧ್ಯ. Darshan ಅವ್ರು ವೆರಿ ಸೂನ್ ಹೊರಗಡೆ ಬರ್ತಾರೆ. ಏನೆಲ್ಲ ಮಾಧ್ಯಮಗಳು ಸ್ಟಾರ್ಟಿಂಗ್ ಟೈಮಲ್ಲಿ ಹೇಳ್ತಾ ಇದ್ರು, Darshan ಕೊಲೆಗಡಕ, ಆರೋಪಿ, ಆ, ಕೊಲೆ ಮಾಡ್ಬಿಟ್ಟಿದ್ದಾರೆ, ಏ- ಕೋಳಿ ಎಸ್ದಂಗೆ ಎಸೆದು ಬಿಟ್ಟಿದ್ದಾರೆ. ಎಲ್ಲಾ ಮಾಧ್ಯಮಗಳು ಏನೆಲ್ಲ ಪ್ರಚಾರ ಮಾಡಿತ್ತು ಅದು ಸುಳ್ಳು ಅಂತದ್ದು ಎಲ್ಲಾರ್ಗೂ ಗೊತ್ತಿದೆ, ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮಾಧ್ಯಮಗಳು ಯಾವ ತರ ಯೂ ಟರ್ನ್ ಆಗಿ ಸುದ್ದಿ ಮಾಡ್ತಾ ಇದೆ ಅಂತ ಗೊತ್ತಿದೆ. ಸತ್ಯಕ್ಕೆ ಮಾತ್ರ ಕಾಲ ಇದು. ಸತ್ಯ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ, ತಾಳ್ಮೆಯಿಂದ ಕಾಯ್ಬೇಕು. ಅಂಡ್ ಏನಿವತ್ತು Darshan ಅವ್ರ ಹೆಸರು ಇನ್ನೂ ಉಳಿದಿದೆ, ಇನ್ನೂ ಉಳಿತಾ ಇದೆ, ಇನ್ನಷ್ಟು ಬೆಳೀತಾ ಇದೆ. ಅದಕ್ಕೆ ಕಾರಣ Darshan ಅಭಿಮಾನಿಗಳು, Darshan ಅವ್ರು ಕಟ್ಟಿರುವಂತ ಒಂದು ಸಾಮ್ರಾಜ್ಯ. ಸೊ ಅದು ಬಿಡಿ ಒಂದ್ ಕಡೆ. ಡೇ ಒನ್ ಇಂದ ಏನ್ ಹೇಳ್ಕೊಂಡ್ ಬಂದಿದ್ದೀನಿ, Darshan ಅವ್ರು ಕೊಲೆ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಕೊಲೆ ಮಾಡಿಲ್ಲ, Darshan ಅವ್ರು ಕೊಲೆ ಮಾಡಿಲ್ಲ, Darshan ಅವ್ರಿಗೆ ಈ ಮಾಹಿತಿನೇ ಗೊತ್ತಿಲ್ಲ ಅಂತಾನೆ ಮಾತಾಡ್ಕೊಂಡ್ ಬಂದಿದ್ದೀನಿ. ಅದ್ ನಿರಂತರವಾಗಿ ನನ್ನ ಧ್ವನಿ ಇದ್ದೇ ಇರುತ್ತೆ.